ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಒಬ್ಬರು ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಏನಪ್ಪ ಅಂದರೆ, ಮೇಡಮ್, ಕೈಮದ್ದು ಹಾಕುವಂತಹ ವ್ಯಕ್ತಿ ಕೆಟ್ಟ ಉದ್ದೇಶದಿಂದ ನಮಗೇನಾದರೂ ಕೈಮದ್ದು ಹಾಕಬೇಕು ಅಂದಾಗ ಸಪ್ರೇಟಾಗಿ ಪ್ಲೇಟನ್ನು ನಮಗೆ ಅಂತಲೇ ತೆಗೆದಿರ್ತಾರಾ ಅಥವಾ ಅಡುಗೆ ಮಾಡಿರ್ತಾರಲ್ಲ ಅದಕ್ಕೆ ಏನಾದರೂ ಮಿಕ್ಸ್ ಮಾಡಿ ಕೊಡ್ತಾರಾ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಕೆಲವು ಕಡೆ ಎಲ್ಲ ಏನಾದರೂ ಅಂತ ಕೆಟ್ಟ ಉದ್ದೇಶ ಇಟ್ಕೊಂಡು ನಿಮ್ಗೇನಾದರೂ ಮದ್ದು ಹಾಕಬೇಕು ಅಂದಾಗ ಸಪ್ರೇಟಾಗಿ ಪ್ಲೇಟನ್ನು ಎತ್ತಿಟ್ಟಿರ್ತಾರೆ. ಮತ್ತು ಅಷ್ಟೇ ಅಲ್ಲ, ಅದ್ರ ಜೊತೆನಲ್ಲೂ ಕೂಡ ಈ ಅಡುಗೆ ತಯಾರಾಗಿರುತ್ತಲ್ಲ, ನಿಮ್ಮ ಹೆಸರೇಳಿ ಕೈಮದ್ದನ್ನು ಹಾಕಿದಾಗ ನೀವು ಎಷ್ಟೇ ಜನ ಕೂತ್ಕೊಂಡಿದ್ರು ಅದು ನಿಮ್ಮ ತಟ್ಟೆಗೆ ಬಂದು ಬೀಳುತ್ತೆ. ಇದು ನಮ್ಮ ತಂದೆಯವರು ಹೇಳ್ತಾ ಇದ್ದಿದ್ದು. ಮತ್ತು ಇದು ಘಟನೆ ಎಲ್ಲ ನಡೆದಿರ್ತಕ್ಕಂತಹ ಒಂದು ಸಂದರ್ಭಗಳನ್ನು ಕೂಡ ಅವರು ನೋಡಿದ್ದಾರೆ. ಇಷ್ಟೇ ಅಲ್ಲ, ಯಾರೇ ಒಬ್ಬರಾಗಲಿ ನೀವು ಊಟ ಮಾಡಬೇಕಾದ್ರೆ ನಿಮಗೆ ಈ ಥರದ ಒಂದು ಸನ್ನಿವೇಶಗಳು ಎದುರಾಗುತ್ತೆ ಅಂತ ಗೊತ್ತಾಗುವಂತಹ ಸೂಚನೆ ಏನಾದರೂ ಬಂತು ಅಂದರೆ, ಅಥವಾ ಗೊತ್ತಾಗ್ದಲೇ ಇದ್ರೂ ಕೂಡ ಪ್ರತಿಯೊಬ್ಬರೂ ಫಸ್ಟು ಊಟಕ್ಕೆ ಕೂರೋದ್ಕಿಂತ ಮುಂಚೆ ಒಂದು ಏಲಕ್ಕಿ ಹಾಕೊಳ್ಳಿ, ಇಲ್ಲಾಂದರೆ ವೀಳ್ಯದೆಲೆಯನ್ನು ಉಲ್ಟಾ ಮಾಡಿಟ್ಕೊಂಡು ಅದು ಅದ್ರ ಮೇಲೆ ತಟ್ಟೆ ತಟ್ಟೆನ ಇಟ್ಕೊಂಡು ನೀವು ಊಟ ಮಾಡೋದ್ರಿಂದ ಒಳ್ಳೆಯದು. ಅದ್ರ ಜೊತೆಯಲ್ಲಿ ನಿಮ್ಗೇನೂ ಸಿಗಲಿಲ್ಲಪ್ಪ ಆ ಟೈಮಲ್ಲಿ, ವೀಳ್ಯದೆಲೆನೂ ಸಿಗಲಿಲ್ಲ, ಏಲಕ್ಕಿನೂ ಸಿಗಲಿಲ್ಲ ಅನ್ನುವಂತಹ ಸಮಯದಲ್ಲಿ ಏನು ಮಾಡಬೇಕು ಅಂತ ಅಂದರೆ, ಅನ್ನಪೂರ್ಣೇಶ್ವರಿಯ ಮಂತ್ರವನ್ನು ಹೇಳಿ ನೀವು ನಿಮ್ಮ ಒಂದು ಅಂಗೈ ಏನಿರುತ್ತೋ ಊಟ ಇಟ್ಟಿರ್ತಾರಲ್ಲ ಅದ್ರ ಮೇಲೆ ಹೀಗೆ ಕೈ ಇಡಿ. ಕೈ ಇಟ್ಟಿದ ಹಾಗೆ ನಂತರ ನೀವು ಏನು ಹೇಳಬೇಕು ಅಂತ ಅಂದರೆ, ಈ ಒಂದು ಊಟದಲ್ಲಿ ಒಳ್ಳೆಯ ಎನರ್ಜಿ ಇದೆ, ಇದು ದೇವರು ಕೊಟ್ಟಂತಹ ಪ್ರಸಾದ ಆಗಿದೆ, ದೇವರು ಕೊಟ್ಟಂತಹ ಪ್ರಸಾದ ಯಾವಾಗಲೂ ಕೂಡ ಅಮೃತಮಯವಾಗಿರುತ್ತೆ, ಇದರಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಅದೆಲ್ಲ ಹೊರಟೋಗ್ಲಿ ಅಂತೇಳಿ ಒಂದು ತುತ್ತನ್ನು ಉಂಡೆ ಮಾಡಿ ಅಥವಾ ಒಂದು ತುತ್ತನ್ನು ತೆಗೆದು ಪಕ್ಕಕ್ಕೆ ಇಟ್ಬಿಡಿ. ಇದು ಒಂದು ಮೆಥಡ್. ಈ ಥರ ಮಾಡ್ತಾ ಬಂದ್ರೂ ಕೂಡ ನಿಮ್ಮ ಒಂದು ಮೈಂಡಲ್ಲಿರ್ತಕ್ಕಂತಹ ಒಳ್ಳೆಯ ಪಾಸಿಟಿವ್ ಸೆಂಟೆನ್ಸು ಹೊರಗಡೆ ಬರೋದ್ರ ಜೊತೆಯಲ್ಲಿ ನಿಮ್ಮ ಮಾನಸಿಕ ಶಕ್ತಿ ಹೊರಗಡೆ ಬಂದು ಅಕಸ್ಮಾತ್ ಏನಾದರೂ ಮದ್ದು ಹಾಕಿದ್ರೂ ಕೂಡ ಅದು ಕೈ ತುತ್ತು ನೀವು ತೆಗೆದಿಡ್ತೀರಲ್ಲ ಪಕ್ಕಕ್ಕೆ, ಅದರಲ್ಲಿ ಹೋಗಿರುತ್ತೆ. ಮತ್ತು ಪ್ರಕೃತಿಯಿಂದನೂ ಒಂದು ಒಳ್ಳೆಯ ಎನರ್ಜಿ ಪಾಸ್ ಆಗಿರುತ್ತೆ. ಅನ್ನಪೂರ್ಣೇಶ್ವರಿಯ ಮಂತ್ರನೂ ಕೂಡ ನೀವು ಹೇಳ್ತೀರ. ಇದು ಸ್ಟಾರ್ಟಿಂಗು. ಏನಾದರೂ ಅಕಸ್ಮಾತ್ ಏನಾದರೂ ನೀವು ಊಟನ ಏನಾದರೂ ಮಾಡಿ ಮಾಡಿಬಿಟ್ಟಿರ್ತೀರ ಕೈಮದ್ದು ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಮೂರು ದಿನ ಅನ್ನೋದು ಟೈಮ್ ಇರುತ್ತೆ ಅದು ರಿಮೂವ್ ಆಗೋದಕ್ಕೆ. ನಾನು ಕೆಲವು ವೀಡಿಯೋಗಳಲ್ಲೆಲ್ಲ ನಾನು ಹೇಳಿದ್ದೀನಿ ಏನು ಮಾಡಬೇಕು ಅಂತೇಳಿ. ಆ ಥರನಾದ್ರೂ ಕೂಡ ನೀವು ಮಾಡ್ಕೋಬಹುದು.
ಈಗ ಒಂದು ಕೈಮದ್ದನ್ನ ರಿಮೂವ್ ಮಾಡಬೇಕು ಅಂತ ಅಂದ್ರೂ ನಮಗೂ ಕೂಡ ತುಂಬ ಕಷ್ಟ ಇರುತ್ತೆ. ಕೆಟ್ಟ ಕೆಟ್ಟ ಎನರ್ಜಿ ಏನಾದರೂ ಅವರಲ್ಲಿ ಇದ್ದಾಗ ನಮಗೂ ಕೂಡ ತುಂಬ ಅಡೆತಡೆ ಆಗುತ್ತೆ. ನಮ್ಮ ಹತ್ರ ಬಂದು ನೀವು ಕೈಮದ್ದು ತೆಗೆಸ್ಕೋಬೇಕು ಅಂದ್ರೂ ಕೂಡ ಸಿಕ್ಕಾಪಟ್ಟೆ ನಿಮಗೂ ಕೂಡ ಅಡೆತಡೆ ಆಗುತ್ತೆ. ಏನೋ ಒಂದು ಅನ್ನಪೂರ್ಣೇಶ್ವರಿ ದಯೆಯಿಂದ, ಮೂಕಾಂಬಿಕೆ ದಯೆಯಿಂದ ಇದೊಂದು ವೃತ್ತಿನ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನೀಗೊಂದು ಮೆಥಡ್ ಹೇಳ್ಕೊಟ್ನಲ್ಲ, ಅದನ್ನು ನೀಟಾಗಿ ನೀವು ಫಾಲೋ ಮಾಡಿ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಓಕೆ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.